ಹಲೋ.
ಹಲೋ, ನಮಸ್ತೆ ಅಪ್ಪಿ.
ನಮಸ್ತೆ, ಯಾರ್ರಿ?
ಹಾಂ, ನಮಸ್ತೆ ಮೇಡಮ್ಮ, ನಾವು ಬಿ ಆಫೀಸಿಂದ ಕಾಲ್ ಮಾಡಾಕತ್ತೀವಿ ರೀ.
ಹೇಳ್ರಿ ಸರ್. ನಮ ಮೇಡಮ್ ನಮಸ್ತೆ, ಹೇಳ್ರಿ ಮೇಡಮ್.
ನಮಸ್ತೆ, ಅಯಾನ್ ಮುಲ್ಲಾ ಹೌದಲ್ಲ ರೀ? ಅವ್ರ ಮನೆ ಅಲ್ರಿ?
ಹೌದ್ರಿ ಮೇಡಮ್. ಹೌದ್ರಿ.
ಅಯಾನ್ ಏನು ಅಭ್ಯಾಸ ಅದು ಚೆನ್ನಾಗಿ ಮಾಡಾಕತ್ತಾನ ರೀ?
ಹಾ, ಮಾಡತಾನ್ರಿ ಮೇಡಮ್, ಮಾಡತಾನ್ರಿ.
ಮಾಡತ್ತಾನ ರೀ. ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತಾನೆ ರೀ?
ಹಾ, ಮಾರ್ನಿಂಗ್ ಅವ್ನ ಫೈವ್ ಓ ಕ್ಲಾಕಿಗೆ ಎದ್ದಿರ್ತಾನ್ರಿ ಮೇಡಮ್.
ಫೈವ್ ಓ ಕ್ಲಾಕಿಗೆ ಎದ್ದಿರ್ತಾನೆ ರೀ.
ಹಾನ್ ರೀ.
ಮತ್ತು ಡೈಲಿ ಸ್ಕೂಲಿಗೆ ಅದು ಹೋಗ್ತಾನಿಲ್ಲ ರೀ?
ಹಾನ್ ರೀ, ಡೈಲಿ ಸ್ಕೂಲಿಗೆ ಹೋಗ್ತಾನ್ರಿ ಮತ್ತೆ ಸ್ಕೂಲ್ ಒಳಗ್ ಸ್ಟಡಿನೂ ಚೆನ್ನಾಗಿ ಮಾಡ್ತಾ ಇದಾರ್ರಿ.
ಹಾಂ, ಸ್ಟಡಿ ಚೆನ್ನಾಗಿ ಮಾಡ್ತಾನೆ ರೀ. ಹಾಂ, ಅಂದ್ರೆ ಭಾಳ ಶಾಣೆ ಅದಾನ ಅಂತ ಕೇಳ್ಪಟ್ಟೀವಿ ರೀ.
ಹಾನ್ ರೀ. ಹೌದ್ರಿ.
ಹಾಗಾಗಿ ಹ್ಞೂ ರೀ, ಹಾಗಾಗಿ ಸ್ವಲ್ಪ ನಾವು ಫೋನ್ ಮಾಡಿ ಮಾತಾಡ್ಬೇಕಂತ ಹೇಳಿ ಕಾಲ್ ಮಾಡಿದ್ದೀವಿ ರೀ.
ಹಾನ್ ಹಾನ್ ರೀ, ಬೆಳಿಗ್ಗೆನೆ ಎಬ್ಸಿರ್ತೀನ್ರಿ ಮೇಡಮ್ ಜಲ್ದಿ ರೀ.
ಹಾಂ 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 ರೀ.
ಆಮೇಲೆ ಎಲ್ಲಾ ಮಾಡತಾನ್ರಿ ಈ ಸಲ ರೀ.
ಹಾಂ ಹಾಂ ರೀ, ಓದಾಕತ್ತಾನ ರೀ ಎಲ್ಲ.
ಫಸ್ಟ್ ಹಾ ಫಸ್ಟ್ ಸೆಮ್ ಕಿಂತನೂ ಎಫ್ ಎ ಒನ್ ಕಿಂತನೂ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಮೇಡಮ್.
ಹಾಂ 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 ರೀ. ಹಾಂ ರೀ. ಹಾಂ, ಅಯಾನ್ ಅದಾನನ್ರಿ ಈಗ?
ಅದಾನಲ್ರಿ.
ಹಾಂ, ಕೊಡಿರಿ ಸ್ವಲ್ಪ.
ಒಂದೊಂದ್ ಸಾರಿ ಫೈವ್ ಓ ಕ್ಲಾಕಿಗೆ ಹೇಳ್ತಾನ್ರಿ, ಒಂದೊಂದ್ಸಲ ಫೋರ್ ಓ ಕ್ಲಾಕಿಗೆ ಹೇಳ್ತಾನ್ರಿ.
ಹಾಂ ಹಾಂ, ನೀವೇ ಸ್ವಲ್ಪ ಸ್ವಲ್ಪ ಜವಾಬ್ದಾರಿ ತೊಗೊಂಡು ಸ್ವಲ್ಪ ಬೇಗ ಎಬ್ಬಿಸಿ.
ಹೌದ್ರಿ, ನಾನು ವರ್ಕ್ ಮಾಡ್ತೀನ್ರಿ ಮೇಡಮ್.
ಹಾಂ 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 ರೀ. ಏನು ಮಾಡ್ತೀರಿ ಮೇಡಮ್ ನೀವು?
ಇಲ್ಲಿ Netaji school principal H M ರೀ.
ಹೌದು ರೀ ಮೇಡಮ್. ಹಾಂ ರೀ.
ಹಾನ್ರಿ.
ಅವ್ರ ತಂದೆಯವ್ರು ರೀ?
ಅವ್ರ ತಂದೆಯವರು ಇದನ್ನ ಆರ್ ಟಿ ಒ ಏಜೆಂಟ್ ಅದಾರ್ರಿ.
ಹಾಂ ಹಾಂ ರೀ. ಹಾಂ ರೀ ಮೇಡಮ್, ಸ್ವಲ್ಪ ಅಂದ್ರೆ ಎಸ್ ಎಲ್ ಸಿ ಬಂತು, ಎಕ್ಸಾಮ್ ಬಂತಲ್ಲ ರೀ, ಹಾಗಾಗಿ ಸ್ವಲ್ಪ ಎಲ್ಲ ಮಕ್ಕಳಿಗೆ ಕಾಲ್ ಮಾಡಿ ಮೋಟಿವೇಟ್ ಮಾಡೋದು.
ಅವ್ರು ಹೌದ್ ಹೌದ್. ಹಾನ್ರಿ, ಕೊಡ್ತೀನ್ರಿ ಮೇಡಮ್.
ಹ್ಞೂ ರೀ. ಹಾಂ, ಕೊಡಿರಿ ಮೇಡಮ್.
Thanks ರೀ ಮೇಡಮ್ ಕಾಲ್ ಮಾಡಿದ್ದಕ್ಕೆ ರೀ.
ಹಾಂ, ಇಲ್ಲ ರೀ ಮೇಡಮ್, ನಮ್ಮ ಕರ್ತವ್ಯ ರೀ ಮೇಡಮ್ ಅದು.
ಹೌದು, ಕೊಡ್ತೀನಿ ರೀ Madam.
ಹಾಂ ರೀ. ಹಾಂ, ಕೊಡಿರಿ madam.
Hello, good morning.
ಹಾಂ, ಗುಡ್ ಮಾರ್ನಿಂಗ್ ಅಪ್ಪಿ. ಏನು ಮಾಡಾಕತ್ತಿಯಪ್ಪಿ ಈಗ?
ಏನಿಲ್ರಿ ಮ್ಯಾಮ್, ಈಗ ಜಸ್ಟ್ ಎದ್ದಿ, ಮಾರ್ನಿಂಗ್ ಎದ್ದು ಈಗ ಓದ್ಕೋತ ಕೂತೀನಿ ರೀ. ಈಗ ಜಸ್ಟ್ ಫ್ರೆಶ್ ಅಪ್ ಆಗತ್ತೆ.
ಹಾಂ ಹಾಂ ಹಾಂ, ಫ್ರೆಶ್ ಅಪ್ ಆಗತ್ತಿ. ಯಾವ ಸಬ್ಜೆಕ್ಟ್ ಓದಿದಪ್ಪಿ ಈಗ?
ಹಾಂ. ಈಗ ಇದು ಹಿಂದಿ ಸ್ವಲ್ಪ ರೈಟಿಂಗ್ ವರ್ಕ್ ಇತ್ತು ರೀ, ಆಮೇಲೆ ಮುಂಜಾನೆ ಸ್ವಲ್ಪ ರೀಡಿಂಗ್ ಮಾಡ್ಕೋತ ಕೂತೀನಿ ರೀ.
ರೀಡಿಂಗ್ ಮಾಡ್ಕೋತ ಕುಂತಿ. ಈಗ ಸಿಲೆಬಸ್ ಅದು ಎಲ್ಲ ಮುಗ್ಸಿಲ್ಕ್ ಬಂದಾರ?
ಹಾಂ ಸರ್, ಹಾಂ ಮ್ಯಾಮ್, ಇನ್ನೊಂದು ಸ್ವಲ್ಪ ಐತ್ರಿ.
ಇನ್ನೂ ಸ್ವಲ್ಪ ಐತಿ.
ಹಾಂ.
ಮತ್ತಪ್ಪಿ ನಿನಗೆ ಯಾವ ಸಬ್ಜೆಕ್ಟ್ ಅದು ಏನು ಟಫ್ ಅನ್ಸುತ್ತಾ, ಯಾವ ವಿಷಯ ಅದು?
ಇಲ್ಲ ಇಲ್ರಿ ಮ್ಯಾಮ್, ಹಾಗೇನಿಲ್ಲ, ಸ್ವಲ್ಪ ಕನ್ನಡ ಸ್ವಲ್ಪ.
ಹಾಂ ಹಾಂ, ಕನ್ನಡ ಸ್ವಲ್ಪ ಟಫ್ ಅನ್ ಅಂದ್ರೆ ಬರೆಯೋದ್ರಲ್ಲಿ.
ಹಾಂ. ಹಾಂ.
ಹೌದಾ?
ಹಾಂ ರೀ.
ಹಾಂ, ಆಮೇಲೆ ನೀನು ಈ ಸ್ಟಡಿ ಟೇಬಲ್ ಅಂತ ಹೇಳಿ ಮಾಡ್ಕೊಂಡೀಯ?
ಹಾಂ ಮ್ಯಾಮ್, ಮಾಡ್ಕೊಂಡೀನಿ ರೀ.
ಹಾಂ, ಮಾಡ್ಕೊಂಡು. ಇನ್ನು ಇನ್ನು ಉಳಿದ ವಿಷಯ ಸಂಬಂಧಪಟ್ಟಂಗೆ ಇಂಗ್ಲೀಷ್ ಆಯಿತು.
ಹಾಂ.
ಇಂಗ್ಲೀಷು ನಿಂಗೆ ಟಫ್ ಇಲ್ಲ, ಓದ್ತಿ.
ಇಲ್ರಿ ಮ್ಯಾಮ್, ಹಾಂ.
ಹಾಂ, ಇನ್ನು ಗಣಿತ ವಿಜ್ಞಾನ ಸ್ವಲ್ಪ ಏನು ಮಾಡು, ಗಣಿತದಾಗ ಫಾರ್ಮುಲಾಸ್ ಬರ್ತಾವೆ.
ಯಾ ಮ್ಯಾಮ್.
ಫಾರ್ಮುಲಾಸ್ ನೀ ಏನು ಓದ್ತೀಯಲ್ಲ ಅವನ್ನೆಲ್ಲ ಫಾರ್ಮುಲಾ ಒಂದೇ ಕಡೆ ಏನು ಮಾಡು, ಒಂದು ಹಾಳೆ ಒಳಗೆ ಬರೆದು ನೀವು ಓದುವಲ್ಲೇ ಅದನ್ನ ಅಂಟಿಸ್ಕೊ.
ಹ್ಞೂ.
ಹ್ಞೂ, ಓದುವಲ್ಲೇ ಅದನ್ನು ಗೋಡೆಗೆ ಸ್ಟಿಕ್ ಮಾಡು.
ಹಾಂ, ಓಕೆ ಮ್ಯಾಮ್.
ಆಮೇಲೆ ವಿಜ್ಞಾನದಾಗ ಹದ್ ಈ ಸಲ ಹದಿನೇಳು ಚಿತ್ರಗಳು ಬರ್ತಾವೆ.
ಹ್ಞೂ. ಯಾ ಮ್ಯಾಮ್, ಅವು ಅನ್ಸೇನ್ರಿ ಮ್ಯಾಮ್.
ಹಾಂ, ಅವು ಅಂಟ್ಸಿಯಲ್ಲಪ್ಪಿ?
ಹಾಂ ಮ್ಯಾಮ್.
ಹಾಂ, ಅವನ್ನೆಲ್ಲ ಅವು ಪೂರ್ತಿ ಎಲ್ಲ ಪ್ರಾಕ್ಟೀಸ್ ಮಾಡಿಯಪ್ಪಿ?
ಹಾಂ ಮ್ಯಾಮ್, ಬರ್ತಾವ ಮ್ಯಾಮ್.
ಎಲ್ಲ ಬರ್ತಾವಲ್ಲ?
ಹಾಂ ಮ್ಯಾಮ್.
ಹಾಂ, ಓಕೆ, ವೆರಿ ಗುಡ್. ಇನ್ನು ಯಶಸ್ ಸೋಷಿಯಲ್.
Yes ma'am.
ಅದರಲ್ಲಿ ನಕಾಶೆಗಳು, ಮ್ಯಾಪ್ಸ್.
Yeah yeah ma'am.
ಎಲ್ಲ ಬರ್ತಾವಲ್ಲ ನಿಂಗೆ?
Yeah ma'am, practice ಮಾಡೇನ್ರಿ ಹೇಳು ಮಟ್ಟ.
ಹಾಂ ಹಾಂ ಎಲ್ಲ ಅವನು ಕೂಡ ಏನು ಮಾಡು, ನೀನು ನೋಡ್ಲಾರ್ದ ಇನ್ನೊಮ್ಮೆ ಡಯಾಗ್ರಾಮ ಡ್ರಾ ಮಾಡಿ ಅವನು ಗೋಡೆಗೆ ಸ್ಟಿಕ್ ಮಾಡು.
ಹಾಂ ಮ್ಯಾಮ್. ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಹ್ಞೂ.
ಹಾಂ ಮ್ಯಾಮ್.
ಆಮೇಲೆ ಬೆಳಿಗ್ಗೆ ಐದು ಗಂಟೆಗೆ ಏಳ್ತೀಯಲ್ಲಪ್ಪ ಇನ್ನೇನು?
ಹಾಂ ಮ್ಯಾಮ್, ಐದು ಗಂಟೆಗೆ.
ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಸ್ ಜಲ್ದಿ ಏಳು, ಒಂದು ನಾಲ್ಕು ಗಂಟೆಗೆ ಅದು ಎದ್ದು.
ಹಾಂ ಮ್ಯಾಮ್.
ಹಾಂ, ನಿನಗೆ ಟಫ್ ಕಠಿಣ ಸ್ವಲ್ಪ ಕನ್ನಡ ಅಂತಂದೆಲ್ಲ, ಸ್ವಲ್ಪ ಕನ್ನಡ ವಿಷಯ ಸ್ವಲ್ಪ ಬೆಳಿಗ್ಗೆ ಓದುತ್ತ ಬಾ.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಹಾಂ, ಅಂದ್ರೆ ಸ್ವಲ್ಪ ನೆನಪಿನಾಗ ಉಳಿತೈತಿ.
ಹಾಂ. ಹಾಂ.
ಆಮೇಲೆ ನಿನಗೆ ಏನು ಟಫ್ ಆಗ್ತಿರ್ಬೋದು ಅಂದ್ರೆ ಸ್ವಲ್ಪ ಒತ್ತಕ್ಷರ ಅದು ಕೊಡೋದಲ್ಲಿ ಟಫ್ ಆಗುತ್ತಲ್ಲ, ಹೌದಲ್ಲಪ್ಪಿ?
ಹಾಂ ಹಾಂ. ಹಾಂ, ರೈಟ್ ಮ್ಯಾಮ್.
ಹಾಂ, ಒತ್ತಕ್ಷರ ಕೊಡುವಲ್ಲಿ ಟಫ್ ಆಕತಿ.
ಹಾಂ ಮ್ಯಾಮ್. ಹಾಂ.
ನೀನೇನು ಮಾಡು, ಸ್ವಲ್ಪ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಹೆಚ್ಚಿಗೆ ಮಾಡು. ಹ್ಞೂ, ನೀನು ಸ್ವಲ್ಪ ಒಮ್ಮೆ ಓದು, ಓದಿ ಆಮೇಲೆ ಅದನ್ನು ನೋಡ್ಲಾರ್ದ ಒಂದು ಸ್ವಲ್ಪ ಬರೆಯೋದು ಮಾಡು.
ಹಾಂ ಮ್ಯಾಮ್. ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಹ್ಞೂ, ಅಂದರೆ ನಿನಗೆ ಒತ್ತಕ್ಷರಗಳು ಎಲ್ಲೆಲ್ಲಿ ಕೊಡಬೇಕು ಅನ್ನೋದು ಗೊತ್ತಾಗತ್ತೆ.
ಹಾಂ. ಹಾಂ ಮ್ಯಾಮ್.
ಹ್ಞೂ, ಇನ್ನು ಉಳಿದಂತೆ ಇನ್ನು ಎಲ್ಲ ಕನ್ನಡ ಟಫ್ ಅಂದ್ರೆ ಸ್ವಲ್ಪ ಗ್ರಾಮರ್ ಹೆಚ್ಚಿಗೆ ಕೇಳ್ತಾರ, ಪದ್ಯ ಪೂರ್ಣಗೊಳಿಸಿ, ಕಂಠಪಾಠ, ಪತ್ರಲೇಖನ ಎಲ್ಲ ಇರುತ್ತಲ್ಲ, ಲೆಟರ್ ರೈಟಿಂಗು, ಹೌದಾ?
ಹಾಂ ಮ್ಯಾಮ್. ಹಾಂ ಮ್ಯಾಮ್. ಹಾಂ. ಹಾಂ ಮ್ಯಾಮ್. ನಿಬಂಧ. ಹ್ಞೂ.
ಅವನ್ನೆಲ್ಲ ಏನು ಮಾಡು, ಒಮ್ಮೆಮ್ಮೆ ಬರೆದು ತೆಗಿ.
ಯಾ ಮ್ಯಾಮ್.
ಹ್ಞೂ, ಒಂದು ಸ್ವಲ್ಪ ಪ್ರಾಕ್ಟಿ ಅಂದ್ರೆ ಪ್ರಾಕ್ಟೀಸ್ ಆಗತ್ತೆ ನಿನಗೆ.
ಹಾಂ ಮ್ಯಾಮ್.
ಅಂದ್ರೆ ಈಗ ಟಫ್ ವಿಷಯ ಯಾವ್ದೈತಲ್ಲ ಅದಕ್ಕೆ ಹೆಚ್ಚು ನೀನು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡೋದಾಕತಿ.
ಹಾಂ.
ಉಳ್ದದೆಲ್ಲ ಓಕೆ ಹೌದಲ್ಲ?
ಹಾಂ ಮ್ಯಾಮ್. ಹಾಂ, ಎಸ್ ಮ್ಯಾಮ್.
ಹಾಂ ಹಾಂ, ಉಳ್ದದೆಲ್ಲ ಮಾಡ್ತೀಯ.
ಹಾಂ
ಹಾಂ, ಅಂದ್ರೆ ಈಗಿಂದನ ಸ್ವಲ್ಪ ಹೆಚ್ಚಿಗೆ ಓದಾಕತ್ತಿ ಅಂದ್ರೆ ಮುಂದೆ ಇನ್ನೊಂದು ಎರಡು ಎರಡುವರೆ ತಿಂಗಳು ಉಳೀತು ಎಕ್ಸಾಮಿಗೆ, ಒಂದು ಹಂಡ್ರೆಡ್ ಪರ್ಸೆಂಟ್ ತನಕ ಬರ್ಬೋದು.
ma'am. Yes ma'am. Yes ma'am.
ಓಕೆನಾ?
Yes ma'am.
ಹಾಂ, ಚೆನ್ನಾಗಿ ಅಭ್ಯಾಸ ಮಾಡಪ್ಪಿ.
Okay ma'am.
ಹ್ಞೂ, ಸ್ವಲ್ಪ ಒಂದು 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 ಎರಡು ಅವರ್ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡು.
Thank you ma'am. Yes.
ಆದಷ್ಟು ನಕಾಶೆಗಳು, ಚಿತ್ರಗಳು, ಆಮೇಲೆ ಮ್ಯಾಥ್ಸನ್ನ ಆದಷ್ಟು ರಾತ್ರಿ ಅಂದರೆ ಸಾಲ್ವ್ ಮಾಡೋದು ಮಾಡು.
ಹಾಂ ಮ್ಯಾಮ್.
ಹ್ಞೂ, ಹಾಂ, ಮ್ಯಾಥ್ಸ್ ಸ್ವಲ್ಪ ರಾತ್ರಿ ಸಾಲ್ವ್ ಮಾಡೋದು ಮಾಡು.
ಮ್ಯಾಥ್ಸ್. ಹಾಂ. ಎಸ್ ಎಸ್.
ಆಮೇಲೆ ಡಯಾಗ್ರಾಮು ಎಲ್ಲ ಅವ ಅವತ್ತು ಅವಾಗ ರಾತ್ರಿನೇ ಮಾಡು. ಹ್ಞೂ, ಓಕೆನಾ?
ಹಾಂ ಮ್ಯಾಮ್.
ಉಳಿದಂತೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದೀಯ.
ಹಾಂ.
ನಾವು ಸ್ವಲ್ಪ ಕೇಳಿದ್ದೀವಿ ಚೆನ್ನಾಗಿ ಅಬ್ಬ ಓದ್ತಾ ಇದೀಯ ಅಂತ.
ಎಸ್ ಮ್ಯಾಮ್. ಹಾಂ. ಹಾಂ.
ಹಾಗಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ನಿನಗೆ ನಾ ಒಂದು ಒಂದು ಎರಡು ತಾಸು ಇನ್ನೂ ಸ್ವಲ್ಪ ಜಾಸ್ತಿ ಓದಿದ್ರೆ ನಿನಗೆ ಹೆಲ್ಪ್ ಆಕತ್ತೆ.
Okay.
ಹಾಂ, ಓಕೆನಾ?
Yes ma'am. Okay ma'am.
ಹಾಂ, ಸರಿ ಪಿ, ನಾವು ಮೇಲಿಂದ ಮೇಲೆ ಮತ್ತೆ ಕಾಲ್ ಮಾಡಿ ಪ್ರೋಗ್ರೆಸ್ ಕೇಳ್ತಿರ್ತೀವಿ.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಹಾಂ, ನಿನಗೇನು ಡೌಟ್ is doubts ಏನಾರು ಇದ್ದರೂ ಮ್ಯಾ ಸ್ಕೂಲಲ್ಲಿ ಮ್ಯಾಮಿಗೆ ಕೇಳಿ ಕೇಳಿ ಇದು ಮಾಡು.
ಎಸ್.
ಸ ಯಾರು ಕನ್ನಡ ಯಾರು ಹೇಳ್ತಾರೆ?
ಎಸ್.
ಸದಾಫ್ ಮಿಸ್ ಅಲ್ಲ?
ಕೊಪ್ಪ ಸರ್ ಅದಾರ.
ಹಾಂ, ಕೊಪ್ಪತ್ ಸರ್, ಓಕೆ.
ಹಾಂ.
ಹಾಂ, ನಿನಗೆ ಏನೇ ಡೌಟ್ ಇದ್ದರೂ ಕೇಳು, ಸಾಲ್ವ್ ಮಾಡ್ತಾರೆ.
ಹಾಂ ma'am.
Okay Okay ಓಕೆಪ್ಪ ಓಕೆಪ್ಪ, bye.
Okay okay. Thank you ma'am. Bye.
ಹಾಂ.